My name is Lakshmi.
My name is Asha Priya.
My name is Sujatha.
My name is Soumya.
ನಾವು ಐದು ಜನ ಗೆಳತಿಯರು.
ನಾವೆಲ್ಲರೂ ಸಹ ಶಿಕ್ಷಾ ಸಾಥಿ ತಂಡದ ಸದಸ್ಯರು. ನಾವೆಲ್ಲರೂ ಸಹ ಶಿಕ್ಷಕರು. ನಮ್ ನಾವೆಲ್ಲರೂ ಕೂಡ ಒಂದೇ ಸಂಸ್ಥೆಯಲ್ಲಿ, ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋದ್ರಿಂದಾಗಿ ನಮ್ಮ ಒಂದು ಬಿಡುವಿನ ವೇಳೆಯಲ್ಲಿ ಕುಳಿತುಕೊಂಡಾಗ ನಮ್ಮಲ್ಲಿ ಒಂದು ಆಲೋಚನೆ ಬಂತು. ಆ ಒಂದು ಸಂದರ್ಭದಲ್ಲಿ ಹುಟ್ಟಿಕೊಂಡಂತ ಒಂದು ವಿಚಾರವೇ ಶಿಕ್ಷಾ ಸಾಥಿಯಾಗಿದೆ.
ನಮ್ದು ಈ ಶಿಕ್ಷಾ ಸಾಥಿಯ ಒಂದು ಉದ್ದೇಶ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆ ಮಕ್ಕಳಿಗೆ ಆಟದ ಜೊತೆಗೆ ಪಾಠ ಹಾಕಿ ಅವರ ಮೌಲ್ಯ ಮತ್ತು ಅವರಿಗೆ ಸೃಜನಶೀಲತೆ ಹಾಗೂ ಅವರಲ್ಲಿರುವ ಆತ್ಮವಿಶ್ವಾಸ ಬೆಳೆಸಬೇಕೆಂಬ ಒಂದು ಒಳ್ಳೆಯ ಉದ್ದೇಶ ನಾವು ಇಟ್ಟಿದ್ದೇವೆ.
ನಾನು ಎಂ ಎ ಇಂಗ್ಲೀಷ್ನಲ್ಲಿ ಗ್ರಾಜ್ಯುಯೇಟ್ ಆಗಿದ್ದೇನೆ. ಅದೇ ರೀತಿಯಲ್ಲಿ ಎಲ್ಲರೂ ಕೂಡ ಇಬ್ಬರು ಇಂಗ್ಲೀಷ್ ಟೀಚರ್ ಇದ್ದಾರೆ, ಒಬ್ಬರು Kannada ಟೀಚರ್ ಇದ್ದಾರೆ, ಒಬ್ಬರು ಹಿಂದಿ ಟೀಚರ್ ಇದ್ದಾರೆ, ಇನ್ನೊಬ್ಬರು ನಮ್ಮ ಸ್ನೇಹಿತರು, ಅವರು ನಮ್ಮ ಜೊತೆಗೆ ಸೇವಾ ಮನೋಭಾವದಿಂದ ವಾಲಂಟಿಯರ್ ಆಗಿ ನಮ್ಮ ಜೊತೆಗೆ ಸೇರಿದ್ದಾರೆ. ನಮ್ಮಲ್ಲಿ ಟ್ಯಾಲೆಂಟ್ ಇದೆ, ಇನ್ನೊಂದು ನಮ್ಮಲ್ಲಿ ಇರುವಂತಹ ಸಮಯವನ್ನ ನಾವು ಬಳಸಿಕೊಂಡು ವಿದ್ಯೆಯನ್ನೇ ಒಂದು ಅಸ್ತ್ರವಾಗಿಟ್ಟುಕೊಂಡು ಬಡ ವಿದ್ಯಾರ್ಥಿಗಳಿಗೆ ಅವರಲ್ಲಿ ಒಂದು ಪ್ರೋತ್ಸಾಹವನ್ನು ಕೊಡುವಂತ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನಾವು ಈ ನಿರ್ಧಾರವನ್ನು ತೆಗೆದುಕೊಂಡೆವು.
ಯಾವುದು ಸ್ಕೂಲ್ ಮಾಡುದು, ಯಾವ ಶಾಲೆಗೆ ಹೋಗುದು ಅಂತೇಳಿ ನಮಗೆ ಯಾವ್ದ್ರದ್ದು ಕೂಡ ಯೋಚನೆ ಇರಲಿಲ್ಲ. ಹಾಗೆ ನಮ್ಮ ಪರಿಚಯದವರೊಂದಿಗೆ ಈ ಒಂದು ವಿಷಯವನ್ನು ನಾವು ಹೇಳಿದಾಗ ಅವರು ಹೇಳಿದ್ರು, ಇಂಥ ಒಂದು ಶಾಲೆ ಉಂಟು, ಸರ್ಕಾರಿ ಶಾಲೆ, ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ಬಂದ ಶಾಲೆ.
ಜುಲೈ ತಿಂಗಳಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡಿದೆವು. ಸೊ ನಾವು ಕೂಡ ನಮ್ಮ ಆಲೋಚನೆಗಳನ್ನ ಅವರಲ್ಲಿ ಹಂಚಿಕೊಂಡಾಗ ಬಹಳ ಉತ್ಸಾಹದಿಂದ ಮತ್ತು ಪ್ರೀತಿಯಿಂದ ನಮ್ಮನ್ನು ಬರಮಾಡಿಕೊಂಡ್ರು. ಆ ಮಕ್ಕಳಲ್ಲಿ ಹೋಗಿ ನಾವು ಆಟೋಟ ಇರ್ಬೋದು, ಚಟುವಟಿಕೆ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಹಾಡಿರ್ಬೋದು, ಇವೆಲ್ಲವನ್ನ ನಾವು ಅಲ್ಲಿ ಚಟುವಟಿಕೆಯನ್ನು ಹಮ್ಮಿಕೊಂಡಾಗ ಅಲ್ಲಿರುವ ಶಿಕ್ಷಕರು, ಮುಖ್ಯೋಪಾಧ್ಯಾಯರು, ಮಕ್ಕಳು ಎಲ್ಲರೂ ಸಹ ತುಂಬ ಹೃದಯದಿಂದ ಅವರದನ್ನು ನಮ್ಮ ನಮ್ಮನ್ನೆಲ್ಲರನ್ನು ಆಕ್ಸೆಪ್ಟ್ ಮಾಡಿದರು.
ಸೊ ಆ ಮಕ್ಕಳಿಗೆ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ, ಆ ಮಕ್ಕಳ ಸಂತೋಷ ಮತ್ತೆ ನಗುವನ್ನು ನಾವು ಶಾಲೆಯಲ್ಲಿ ಏನು ಕಲಿಸ್ತೇವೆ ಆ ಮಕ್ಕಳಲ್ಲಿ ನಮಗೆ ಸಿಕ್ಲಿಲ್ಲ. ಸೊ ಅವರದೊಂದು ಸಂತೋಷ ಮತ್ತು ಖುಷಿ ಅದು ಬೇರೆ ಇತ್ತು.
ಅದರ ನಂತರದ ಒಂದು ಬೆಳವಣಿಗೆ ಏನಂತ ಹೇಳಿದ್ರೆ, ನೀವು ಇನ್ನೂ ನಮ್ಮೊಟ್ಟಿಗೆ ಕೊಲ್ಯಾಬ್ ಆಗಬೇಕು, ನಮ್ಮ ಶಾಲೆಗೆ ನಿರಂತರವಾಗಿ ಬರ್ತಾ ಇರಬೇಕು ಎನ್ನುವಂಥ ಒಂದು ಅಭಿಪ್ರಾಯವನ್ನು ಕೂಡ ಅವರೆಲ್ಲರೂ ವ್ಯಕ್ತಪಡಿಸಿದ್ರು. ಸೊ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಈಗ ಯಾವುದೇ ಒಂದು ಮಗು ಇರ್ಬೋದು, ವ್ಯಕ್ತಿ ಇರ್ಬೋದು, ಸೊ ನಾವು ಖಾಲಿ ಆಕ್ಟಿವಿಟಿ ಮಾಡೋದ್ರ ಮೂಲಕ ಮಾತ್ರ ಅಲ್ಲ, ಅವರಿಗೆ ಉತ್ಸಾಹ ಮತ್ತು ಅವರಿಗೆ ಪ್ರಶಂಸೆ ಕೊಡುವಂತಹ ಒಂದು ಸಣ್ಣ ಸಣ್ಣ ಏನಾದರೂ ಗಿಫ್ಟ್ ಅಥವಾ ಒಂದು ಇದನ್ನು ಕೊಟ್ಟಾಗ ಮಕ್ಕಳಿಗೆ ಇನ್ನಷ್ಟು ಅವರು ಆ ಚಟುವಟಿಕೆಯಲ್ಲಿ ಭಾಗವಹಿಸುವುದಕ್ಕೆ ಅವರಿಗೆ ಪ್ರೋತ್ಸಾಹ ದೊರೆಯುತ್ತದೆ. ಆ ನಿಟ್ಟಿನಲ್ಲಿ ನಾವು ಅವರಿಗೆ ಬೇಕಾದಂಥ ಸ್ಟೇಷನರಿ ಐಟಮ್ ಇರ್ಬೋದು, ಪೌಚ್ ಇರ್ಬೋದು, ಇದನ್ನೆಲ್ಲ ಕೊಟ್ಟು ಅವರಿಗೆ ಉತ್ಸಾಹವನ್ನು ತುಂಬಿದೆವು. ಸೊ ಹಾಗಾಗಿ ನಾವು ಈ ಐದು ಜನರು ಕೂಡ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡಿದೆವು.
ನಾವು ಏನು ಹೆಸರಿಡಬೇಕು ಅಂದ್ರೆ, ನಾವು ಐದು ಜನರ ಒಂದು ತಂಡಕ್ಕೆ ಒಂದು ನಾವು ಸರ್ಕಾರಿ ಶಾಲೆಗಳಿಗೆ ಹೋಗಿ ಅವರಿಗೆ ಚಟುವಟಿಕೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ನಮ್ದೊಂದು ತಂಡಕ್ಕೆ ಒಂದು ಹೆಸರಿಡಬೇಕು. ಎಂತ ಇಡುದು ಎಂತ ಇಡುದು ಅಂತ ತುಂಬಾ ಅಂದ್ರೆ ನಾವೇ ಒಂದು ಚರ್ಚೆ ಸಮಾಲೋಚನೆ ಎಲ್ಲ ನಡೆಸಿ ಕೊನೆಗೆ ಒಂದು ಶಿಕ್ಷಾ ಸಾಥಿ ಅನ್ನೋ ಒಂದು ಹೆಸರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ.
ನಾವು ಈ ತಂಡವನ್ನು ಯಾಕೆ ಶುರು ಮಾಡಿದೆವು ಅಂತ ಹೇಳಿ ನನ್ನ ಗೆಳತಿಯರು ಆಲ್ರೆಡಿ ಹೇಳಿದ್ದಾರೆ. ಬಟ್ ಈ ಮೂಲಕ ನಾನು ಏನು ತಿಳಿಸ್ಬೇಕಂತ ಹೇಳಿದರೆ, ನಮಗೆ ಹಲವಾರು ಕರೆಗಳು ಬಂದಿದೆ, ನಮ್ಮ ಶಾಲೆಗೆ ಬಂದು ಆಕ್ಟಿವಿಟೀಸ್ ಮಾಡಿ ಹಾಗೆ ಹೀಗೆ ಅಂತೆಲ್ಲ ಹೇಳಿ.
ಸೊ ಈಗ ದಸರಾ ರಜೆ ಇದೆ, ಮಕ್ಕಳಿಗೆ ಎಕ್ಸಾಮ್ಸ್ ನಡೀತಾ ಇದೆ. ಶೀಘ್ರದಲ್ಲಿ ನಮಗೆ ಬಂದು ಶಾಲೆಗಳಿಗೆ ನಮ್ಮ ಆಕ್ಟಿವಿಟೀಸನ್ನು ಕಂಡಕ್ಟ್ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. But as time goes definitely ನಾವು ಎಲ್ಲ ಶಾಲೆಗಳಿಗೆ ಹೋಗಿ ನಮ್ಮಿಂದ ಏನು ಸಾಧ್ಯವೋ ಅದನ್ನು ಖಂಡಿತ ನಾವು ಕೊಡ್ತೇವೆ. ನಮಗೆ ರಾಯಚೂರು, ಬೆಳಗಾವಿ, ವಿಜಯಪುರ ಹೀಗೆ ದೂರ ದೂರ ಕಡೆಯಿಂದ ಕಾಲ್ ಬಂದಿದೆ. ನಾವು ಮಂಗಳೂರಲ್ಲಿ ಇರುವುದರಿಂದ ನಮಗೆ ರಜೆಯ ಅಭಾವ ಇರ್ತದೆ, ಇಲ್ಲದಿದ್ದರೆ ಇದು ಇಲ್ಲಿ ಮಂಗಳೂರಲ್ಲಿ ಹತ್ತಿರದ ಸ್ಕೂಲ್ಸ್ಗಳು ಕೂಡ ಫೋನ್ ಮಾಡಿರ್ತಾರೆ. ಸೊ ಫಸ್ಟ್ ನಾವು ಹತ್ತಿರದಲ್ಲಿ ಹೋಗ್ತೇವೆ, ಮತ್ತು ನಮಗೆ ಟೈಮ್ ಸಿಕ್ಕಿದರೆ ಖಂಡಿತ ನಾವು ಈ ಎಲ್ಲ ಪ್ಲೇಸಸ್ಗೂ ವಿಸಿಟ್ ಮಾಡಿ ನಮ್ಮ ಆಕ್ಟಿವಿಟೀಸನ್ನು ಅಲ್ಲಿ ಕಂಡಕ್ಟ್ ಮಾಡಲಿಕ್ಕೆ ನಾವು ಖಂಡಿತ ಪ್ರಯತ್ನ ಪಡ್ತೇವೆ. ನಾವು ಇಷ್ಟು ವ್ಯಾಪಕವಾಗಿ ಇದು ಹರಡ್ತದೆ ಅಂತ ಖಂಡಿತ ಎನಿಸಲಿಲ್ಲ. ನಾವೊಂದು ಚಿಕ್ಕ ಮಟ್ಟದಲ್ಲಿ ಆ್ಯಕ್ಚುಲಿ ನಾವು ಈಗ ಎರಡು ಸ್ಕೂಲ್ಸ್ಗೆ ಹೋದದ್ದು ಕೂಡ ನಮ್ಮಷ್ಟಕ್ಕೆ ನಾವು ಹೋಗಿ ಬಂದಿದ್ದೇವೆ, ಎಲ್ಲಿ ಕೂಡ ಪ್ರಚಾರ ಮಾಡಲಿಲ್ಲ. ಈ ಪ್ರಯತ್ನವನ್ನು ನೀವು ಮುಂದುವರಿಸಿ, ನಾವು ನಿಮ್ಮೊಟ್ಟಿಗೆ ಇದ್ದೇವೆ ಅಂತ ಹೇಳಿದವರು ಇದ್ದಾರೆ. ಸೊ ನಾವು ಇದನ್ನು ಇನ್ನು ಮುಂದೆ ತುಂಬ ಸ್ಕೂಲ್ಸಿಗೆ ಹೋಗಿ ನಮ್ಮ ಪ್ರೋಗ್ರಾಮನ್ನು ರೀಚ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಸರ್.